ಎರಡು ಬಾಜು ಇಡಿ, ಎರಡು ಬಾಜು. ಸ್ಟೇಷನ್ ರೈಲ್ವೆ ಫ್ರೀ ಐತಿ, ನಾವೆಲ್ಲ ಮಾಡಿದೇವು ಅಂತ ಹೇಳಿದವ್ರೆ.
ಜರ ಸ್ಟೇಜ್ ವೈಸ್ ಹಚ್ಚಿರ
ಅದಕ್ಕೆ ಈಗ ಏನಾಕೈತ್ರಿ, ನೀವು ಇವ್ರು ಸಾಹೇಬ್ರು ಏನು ಅನ್ನತ್ತಾರೋ, ನಿಮ್ಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೇವೆ ಅಂತ ಇವ್ರು ಅನ್ನತ್ತಾರೆ.
ಎಂಬತ್ತೆರಡು ಬರ್ತೈತಿ, ಇಲ್ಲ ತೊಂಬತ್ಮೂರು ಬರ್ತೈತಿ.
ಸಾಹೇಬ್ರ, ನನಗೆ ನನಗೆ ಅರ್ಥ ಆಕೈತ್ರಿ, ನೀವು ಹೇಳೋದು ಅರ್ಥ ಐತ್ರಿ.
ಎಷ್ಟೇ ಬರ್ತೈತಿ.
ದಯಮಾಡಿ ಒಂದು ರೈತರು ರೈತರದು ರಿಕ್ವೆಸ್ಟ್ ಇದೆ. ನಾವು ಜಗತ್ತಿಗೆ ನಾ ದುಡಿದು ಅನ್ನ ಹಾಕುವಂಥ ರೈತರು ನಾವು. ಇದೊಂದು ಅಳಲು ಸೇವೆ ನಿಮ್ಮದು ಎಲ್ಲೇ ಹೊಸ ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ ಬಿಡೋದು ಒಂದು ನಿಮ್ಮದಟ್ಟು ಅಳಲು ಸೇವೆ ಮುಟ್ರಿ.
ಹಾಂ, ಹೇಳ್ರಿ ಮೇಡಮ್.
ಅದು ಏನು ಅದು ಏನು ಮಾಡ್ತಿರೋ ನಮ್ಮನ್ನ ಒಟ್ಟು ರೈಲ್ವೆ ಸ್ಟೇಷನ್ಗೆ ಬಿಡ್ರಿ, ನಾವು ನಿಮಗೇನು ಧಾರವಾಡ ಬಸ್ ಸ್ಟ್ಯಾಂಡ್ ಮಟ್ಟ ಪೂರ್ತಿ ಟಿಕೆಟ್ ಕೊಡ್ತೇವ್ರಿ.
ಅರವತ್ತಾರು ರೀ ಮೇಡಮ್.
ಅಲ್ಲ ಅಲ್ರಿ, ಅದನ್ನ ರೀ ಮುಂದಕ್ಕೆ ಒಂದಿಟ ಹೊಡಿಸ್ಕ್ಯಾರ ನಮ್ಮನ್ನ ಬಿಡ್ರಿ ಅಂತ ಎಷ್ಟ ಕೇಳ್ಕೊತೇವ್ರಿ ನಿಮ್ಗೆ.
ಹ್ಞೂ ರೀ ಮೇಡಮ್.
ಹಾಂ ರೀ,
ಹಾಂ
ಅದ ನೋಡ್ರಿ ಇಲ್ಲ ಸರ, ಒಪ್ತೇನ್ರಿ ನಾವು, ನೀವು ಹೇಳೋದು ರೂಲ್ಸ್ ಐತ್ರಿ.
ಹಾಂ ಹಾಂ ಹೌದು ರೀ ಮೇಡಮ್. ಹಾಂ,
ನಿಮ್ಮ ನಿಮ್ಮ ನಮ್ಮ ಸಹಕಾರ ಇದು, ನಿಮ್ಮ ನಮ್ಮ ಸಹಕಾರ ನಮ್ಗಟ್ ಅನುಕೂಲ ಮಾಡ್ರಿ.
ಕಂಟ್ರೋಲರ್ ಕಂಟ್ರೋಲರ್ಗೆ ಹೇಳ್ರಿ ಮೇಡಮ್.
ಅಲ್ಲ ಅಲ್ಲ, ನಿಮಗೆ ಹೇಳೇನ ಮಾಡತ್ತೀರ ಪಾಪ ಕಂಡಕ್ಟರ್ ನಿಮ್ಮಲ್ಲಿ ಇಲ್ರಿ ಇದ.
ಅವ್ರ ಹೇಳ್ಯಾರಿ, ಅವ್ರ ಹಚ್ಚಾರ್ರಿ.
ಹಾಂ ರೀ.
ಹ್ಞೂ ರೀ.
ಮತ್ತೀಗ ಈಗ ಹೆಂಗೆ ಮಾಡೋಣ್ರಿ ಸರ? ಕಲ್ಲೂರ್ ಸರ್ ಮಾತಾಡಿರ್ರಿ, ನಾವು ನಿಮಗೆ ಮಾತಾಡ್ತೀವಿ ಅಂತಂದ್ರೆ ಇವ್ರು ನಮ್ಮ ಬರ್ರಿ.
ಹಾಂ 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 ಈಗ ಹೊಸಕೋಟೆ ಸರಿ ಎಂಬಲ್ಲಿ ಮಾತಾಡತ್ತಾರ್ರಿ ಅವ್ರ. ನಾನು ಹಚ್ಚಿದ್ದೆ ರೀ, ಹೊಸಕೋಟೆ ಸರಿ ಎತ್ತಿದ್ರಿ. ನೀವು ಒಂದು ಮಾತು ಹೊಸಕೋಟೆ ಸರ್ಗೆ ಹೇಳ್ಬಿಡ್ರಿ ಮೇಡಮ್.
ಅಲ್ಲ ಅಲ್ಲ, ಈಗ ಅವರು ಅವರು ಗಾಡಿಗಳು ಇಲ್ದಕ್ಕನ ಈಗ ನಿಮ್ಮ ಗಾಡಿ ಸೆಟ್ ಮಾಡಿರ್ರಿ ಅವ್ರ.
ಹಾಂ, ಹ್ಞೂ ರೀ.
ಇನ್ನ ಲೇಟ್ ಹಾಕಿದ್ರೆ ನಮಗೆ ಎಂಟುವರೆಗೆ ಸ್ಟೇಷನ್ ರೈಲ್ವೆ ಬಿಡ್ತದ್ರಿ.
ಅದ ರೀ ಮೇಡಮ್, ಮತ್ತು ಅದ್ರ ಮೇಲೆ ಜಾಸ್ತಿ ಹರಿಬೇಕ್ರಿ. ಹಾಂ, ಹ್ಞೂ ರೀ.
ಈ ಅಲ್ರಿ, ರೈಟಿಂಗ್ದಾಗ ಬೇಕಾದ್ರೆ ಒಂದು ಬರ್ಕೊಡ ಕೊಟ್ಟು ಕೊಡ್ತೇವ್ರಿ ಬೇಕಾದ್ರೆ ನಿಮಗೆ.
ಆಯ್ತು ತಗೋರಿ ಮೇಡಮ್. ಆಯ್ತು ಆಯ್ತು ರೀ ಮೇಡಮ್.
ಮತ್ತೆ ಹೆಂಗೆ ಮಾಡೋಣ್ರಿ ಈಗ? ಎಲ್ಲ ರೈತರೆಲ್ಲ ಹಿಂಗೆ ಅನ್ನತ್ತಾರೆ, ಇದನ್ನೊಂದು ಹೆಲ್ಪ್ ಮಾಡಕ್ಕೆ ಅಲ್ಲ, ಇದನ್ನೊಂದು ಹೆಲ್ಪ್ ಮಾಡಕ್ ಆಗ್ಲಿಲ್ಲ ಅನ್ನತ್ತಾರ ನೋಡ್ರಿ.
ಇಲ್ಲ ಸರ್, ಇಲ್ಲಿ. ಹಲೋ ಸರ್, ಈಗ ಮೇಡಮ್ ಅವ್ರು ಏನಂದ್ರೆ ಇದು ಒಂದು ಇದು.
ಎರಡು ಬಾಜು ಇಡಿ, ಎರಡು ಬಾಜು.
ಏನೇ ಬರ್ಲಿ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಏನೇ ಬರ್ಲಿ,
ಎರಡು ಬಾಜು ಇಡಿ, ಎರಡು ಬಾಜು.
ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ. ಏನೇ ಬರ್ಲಿ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಏನೇ ಬರ್ಲಿ.